ಸಣ್ಣ ಸಣ್ಣ ಕೆಲಸದಿಂದಾನೇ ಹಾಳಾಗ್ತಾರೆ. ಈ ವಿಷಯಗಳು ತುಂಬಾ ಸರಳ ಇದೆ. ಟಾಪಿಕ್ ಏನು? ಈ ಮನುಷ್ಯರು ಸಣ್ಣ ಸಣ್ಣ ವಿಷಯಗಳಿಂದಾನೇ ಹಾಳಾಗ್ತಾರೆ. ಇದ್ರ ಬಗ್ಗೆ ತಿಳಿಯೋಣ, ಯಾವ ವಿಷಯಗಳಿಂದ ಹಾಳಾಗ್ತಾರೆ ಅಂತ. ಈ ವಿಷಯ ಏನಿದೆ, ಈ ವಿಡಿಯೋದ ವಿಷಯ ಏನಿದೆ ತುಂಬಾ ಸರಳ. ಆದ್ರೆ ಇದರಲ್ಲಿ ಆಗ್ತಕ್ಕಂತಹ ಅಗಾಧ ಮಟ್ಟದ ಪರಿಣಾಮ, ನಿಮ್ಮ ಕಲ್ಪನೆಗೂ ಕೂಡ ನಿಲುಕದಂತಹ ಪರಿಣಾಮ, ಮನುಷ್ಯ ನಾಶ ಮಾತ್ರ ಅಲ್ಲ, ನಷ್ಟ. ನಾಶಕ್ಕೂ ನಷ್ಟಕ್ಕೂ ಏನು ವ್ಯತ್ಯಾಸ? ಹಾಗಾದ್ರೆ ನಾಶ ಅಂದರೆ ಪ್ರಾರಂಭಿಕ ಹಂತಕ್ಕೂ ಕೂಡ ನಾಶವಾಗಬಹುದು, ಇದನ್ನು ಬರಿಬೋದು. ನಷ್ಟ ಅಂದ್ರೆ ನಷ್ಟವಾಗಬಹುದು ಅಂತಾನು ಬರಿಬೋದು, ಆದ್ರೆ ನಷ್ಟವಾಗಿದೆ. ನಾಶಕ್ಕೂ ನಷ್ಟಕ್ಕೂ ಒಂದೇ ರೀತಿಯಾದಂತಹ ಅರ್ಥಗಳಿದ್ದಂತಹ ಪಕ್ಷದಲ್ಲೂ ಸಮಯೋಚಿತವಾಗಿ ಸಂದರ್ಭಾನುಸಾರ ಪರಿಸ್ಥಿತಿಗಳಿಗನುಗುಣವಾಗಿ ಈ ಒಂದು ನಾಶ ಮತ್ತು ನಷ್ಟವನ್ನ ಪದವನ್ನ ಉಲ್ಲೇಖಿಸಬಹುದು, ಬಳಸಬಹುದು. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋಣ. ಮನುಷ್ಯನ ನಾಶಕ್ಕೆ ಈ ಸಣ್ಣ ಸಣ್ಣ ಆಚರಣೆಗಳೇ ಕಾರಣ. ಯಾವುದು ಹಾಗಾದ್ರೆ, ಈ ಮನುಷ್ಯ ಎಂಬತಕ್ಕಂಥ ದೇಹ ಏನಿದೆ, ಇದು ಪ್ರತಿದಿನ ಆ ಜೀವಾತ್ಮ ಹೇಗೆ ನಿರ್ಮಾಣ ಮಾಡುತ್ತೆ ಅದರಂತೆ ನಿರ್ಮಾಣವಾಗ್ತಕ್ಕಂತಹ ಗುಣ ಸೌಂದರ್ಯ, ಶಕ್ತಿ, ಸ್ಥಿತಿಯನ್ನ ಹೊಂದಿದೆ. ಈ ದೇಹ ಒಂದು ರೀತಿಯಾಗಿ ಬೆಣ್ಣೆಯಂತೆ, ಮೇಣದ ಉಂಡೆಯಂತೆ. ಬೆಣ್ಣೆಯನ್ನ ನೀವು ಯಾವ ಆಕೃತಿಗೆ ಬೇಕಾದರೂ ಕೂಡ ರಚಿಸ್ಬೋದು, ತೆಳು ಇದ್ದ ಆಗಿರೋದಿಲ್ಲ, ಒಂದು ಮೀಡಿಯಂ ಬೆಣ್ಣೆ ಗಟ್ಟಿ ಇದ್ರೆ ಅದರಿಂದ ಒಂದು ವಿಗ್ರಹ ರಚನೆ ಮಾಡ್ಬೋದು, ಪುಸ್ತಕ ರಚನೆ ಮಾಡ್ಬೋದು, ನಿಮ್ಮ ಮನಸ್ಸಿಗೆ ಏನ್ ಬರುತ್ತೆ ಅಂತ ಒಂದು ಚಿತ್ರಗಳನ್ನ ರಚನೆ ಮಾಡ್ಬೋದು. ಹಾಗೆ ಮೇಣದ ಬತ್ತಿಯಿಂದ, ಮೇಣದ ಬತ್ತಿಯಲ್ಲ, ಮೇಣದ ಉಂಡೆಯಿಂದ ನಿಮಗೆ ಬೇಕಾದಂತ ವಿಗ್ರಹಗಳನ್ನ ರಚಿಸಬಹುದು. ಅದೇ ರೀತಿಯಾಗಿ same to same, no changes. ಮನುಷ್ಯನು ಕೂಡ ತನ್ನನ್ನ ತಾನು ತನಗಿಷ್ಟದಂತೆ ರಚನೆ ಮಾಡಿಕೊಳ್ತಕ್ಕಂತಹ ಒಂದು ಭವಿಷ್ಯದ ಮೇಣದ ಉಂಡೆ ಮತ್ತು ಬೆಣ್ಣೆಯಾಗಿದೆ, ಆಗಿದ್ದಾನೆ ಅಲ್ಲಿಗೆ ಬರೋದಿಲ್ಲ. ಮನುಷ್ಯ ಅಂದ್ರೆ ಇದರಲ್ಲಿ ಸ್ತ್ರೀ, ಪುರುಷ, ನಪುಂಸಕ ಈ ಮೂರೂ ಸೇರೋದಿಲ್ಲ. ಅದಕ್ಕೆ ಮೂರನ್ನು ದಾಟಿದಂತಹ ಸ್ಥಿತಿ.
ಹಾಗಾದ್ರೆ ಈ ನವನಿರ್ಮಾಣವನ್ನ ಮಾಡಿಕೊಳ್ತಕ್ಕಂಥ ಕಾರ್ಯದಲ್ಲಿ ನವನಿರ್ಮಾಣ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಮನುಷ್ಯ ಪೂರ್ವಾರ್ಜಿತ ಕರ್ಮಗಳನುಸಾರವಾಗಿ ಈ ಜನ್ಮದಲ್ಲಿ ಹುಟ್ಟಿದಂತಹ ಪಕ್ಷದಲ್ಲೂ ಪೂರ್ವಾರ್ಜಿತ ಕಳೆಯುವುದಕ್ಕೆ ಮಾತ್ರ ದೇಹ ಜೀವನ ಸೀಮಿತವಾಗಿರದೆ ಭವಿಷ್ಯಕ್ಕೆ ಸಂಬಂಧಪಟ್ಟಂತಹ ಪುನರಪಿ ಜನನಂ ಪುನರಪಿ ಮರಣಂಗೂ ಕೂಡ ರಚನೆ ಮಾಡ್ಕೊಳ್ತಕ್ಕಂಥ ಅವಕಾಶಗಳು 50-50% ಇರುತ್ತೆ. 50% ಪೂರ್ವ ಜನ್ಮದನ್ನ ಕಳೆಯೋದಾದ್ರೆ ಭವಿಷ್ಯದ ಕಾಲಕ್ಕೂ ನಿರ್ಮಾಣ ಮಾಡಿಕೊಳ್ಳಲು ಇಚ್ಛೆ, ಸ್ವತಂತ್ರ ಎಂಬತಕ್ಕಂಥದ್ದನ್ನ ಭಗವಂತ ಮುಕ್ತವಾಗಿಟ್ಟಿದ್ದಾನೆ. ಅದರ ಕಾರಣದಿಂದ ಅನುಕೂಲವನ್ನ ಮಾಡಿಕೊಳ್ಳಲಿ ಅನ್ನೋ ಕಾರಣ. ಇದರಲ್ಲಿ ಅನುಕೂಲವನ್ನ ಮಾಡಿಕೊಳ್ಳದೆ ಅನಾನುಕೂಲವನ್ನ ಮಾಡ್ಕೊಳ್ತಕ್ಕಂಥವರೇ ಹೆಚ್ಚು, ಅದು ಅವರವರ ಪರಿಣಾಮ. ಆದ್ರೆ ಇಲ್ಲಿ ವಿಷಯವನ್ನ ತಿಳಿತಕ್ಕಂಥದ್ದೇನು ಮಾಡ್ಬೇಕಂದ್ರೆ, ನವನಿರ್ಮಾಣಕ್ಕೆ ಹಿಂದಾಗಿದ್ದನ್ನು ಮಾತ್ರ ನಡೀತಕ್ಕಂಥದ್ದಿರೋದಿಲ್ಲ, ಮುಂದಕ್ಕೂ ಕೂಡ ನಿರ್ಮಾಣವಾಗ್ಲಿಕ್ಕೆ ಅವಕಾಶವಿದೆ ಅಂತ ಅರ್ಥ. ಅದರಿಂದಾಗಿ ಹೊಸದಾಗಿ ಏನು ರಚನೆ ಮಾಡ್ಕೋತಾನೆ ಮನುಷ್ಯ, ತನ್ನನ್ನ ತಾನು ಹೊಸದಾಗಿ ಏನ್ ರಚನೆ ಮಾಡ್ಕೋತಾನೆ ಅದು ನವನಿರ್ಮಾಣ. ಅದು ಇವತ್ತು ಪ್ರಾರಂಭವಾಗಿ ಈ ದಿನವೇ ನಡಿಬೇಕಂತೇನಿಲ್ಲ, ನಾಳೆಗ್ ನಡಿಬೋದು, ಒಂದ್ ವರ್ಷ ಬಿಟ್ಟು ನಡಿಬೋದು, ಮುಂದಿನ ಜನ್ಮಕ್ಕೆ ನಡಿಬೋದು. ಆದ್ರೂ ಕೂಡ ನವನಿರ್ಮಾಣವನ್ನ ಕ್ಷಣ ಕ್ಷಣಕ್ಕೂ ಕೂಡ ಮಾಡ್ಕೋತಾ ಇರ್ತಾನೆ. ಹೌದಲ್ವಾ? ಖಂಡಿತ ಹೌದು. ಹಾಗಿದ್ಮೇಲೆ ತನ್ನಲ್ಲಿ ತಾನು ಮಾಡಿಕೊಳ್ತಕ್ಕಂಥ ತಪ್ಪುಗಳಾವುದು, ಅದರಿಂದ ನಷ್ಟವನ್ನ, ಈ ಕಾರಣಕ್ಕೆ ನಷ್ಟವನ್ನ ಹೊಂತಾನೆ ಅಂತ ಟೈಟಲ್ ಇದೆ. ಆ ಕಾರಣ ಯಾವುದು? ವಿಶೇಷವಾಗಿ ನೀವು ತಿಳಿಯಿರಿ, ಈ ಪಂಚತತ್ವದಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ದೇಹ, ಇದಕ್ಕೆ ಕಾಯ ಎಂದು ಕೂಡ ಕರೀತಾರೆ. ಈ ದೇಹ ಏನಿದೆ ಪ್ರಕೃತಿಯಲ್ಲಿನ ಒಂದು ಭಾಗ, ಅದರಿಂದಾಗಿ ಇದಕ್ಕೆ ಪ್ರಕೃತಿಯ ಶಕ್ತಿಯೇ ಬೇಕು, ಪ್ರಕೃತಿಯ ಗುಣ ಸೌಂದರ್ಯವೇ ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಭೂಮಿ, ಆಕಾಶ, ಭೂಮಿಯ ಅಂಶವೂ ಇದೆ, ಆಕಾಶದ ಅಂಶವೂ ಇದೆ. ಹಾಗೆಯೇ ಗಾಳಿ, ಅಗ್ನಿತತ್ವ, ಜಲತತ್ವ, ಆಕಾಶತತ್ವ, ಭೂತತ್ವ, ಈ ಐದು ತತ್ವಗಳ ಸಂಯೋಜನೆ. ಅದರಿಂದಾಗಿ ಮನುಷ್ಯ ನೆಲದಲ್ಲಿ ಕಾಲಿಟ್ಟಂತಹ ಪಕ್ಷದಲ್ಲೂ ತಲೆ ಆಕಾಶದತ್ತ ಇರಬೇಕು. ಯಾಕೆ? ಈ ಪೃಥ್ವಿ ಎನರ್ಜಿಯನ್ನ ಪಡೆಯಲು, ಆಕಾಶದ ಎನರ್ಜಿಯನ್ನ ಪಡೆಯಲು, ಇನ್ನು ಮೂರು ತತ್ವಗಳ ಎನರ್ಜಿಯನ್ನ ಪಡೆಯಲು. ಆದ್ರೆ ಈ ದೇಹ ಎಂಬತಕ್ಕಂಥ ಕಾಯವನ್ನ ಈಗಿನ ಮೊಬೈಲ್ ಇಟ್ಕೊಂಡು ಹಿಂಗ್ ಕೂತ್ಕೊಂಡು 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 ಮನುಷ್ಯ ಏನೋ ನೆಲದಲ್ಲಿ ಕೂತಿರ್ತಾನೆ, ಹೀಗೆ ಕೂತ್ಕೊಂಡು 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 ತಲೆ ಎಲ್ಲ ಹೀಗೆ ಬಗ್ಗಿ, ಮೇರುದಂಡ ನೇರವಾಗಿರೋದೇ ಇಲ್ಲ, ಹೀಗೆ ಬಗ್ಗಿ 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 ಭವಿಷ್ಯನೂ ಹಾಳಾಗತ್ತೆ.
ಹೀಗಾಗುತ್ತೆ, ಭವಿಷ್ಯನೂ ಹಾಳಾಗುತ್ತೆ. ಯಾಕೆ? ಮನುಷ್ಯನಿಗೆ ಭೂಮಂಡಲದಲ್ಲಿ ಇರ್ತಕ್ಕಂಥ ಯೋಗವನ್ನು ಉಳಿಸ್ಕೋತಾನೆ, ಆದ್ರೆ ಪ್ರಾಕೃತಿಕವಾಗಿ ಬದಲಾಗ್ತಕ್ಕಂಥ ಹೆಚ್ಚಿನ ಊರ್ಜೆಯನ್ನ ಪಡ್ಕೊಳ್ತಕ್ಕಂಥ, ಹೆಚ್ಚಿನ ಜ್ಞಾನವನ್ನ ಪಡ್ಕೊಳ್ತಕ್ಕಂಥ, ಆತ್ಮ ಕಲ್ಯಾಣಕ್ಕೆ ಬೇಕಾದಂತಹ ಶಕ್ತಿಯನ್ನ ಪಡ್ಕೊಳ್ತಕ್ಕಂಥ ಶಕ್ತಿಯನ್ನ ಕಳ್ಕೊತಾನೆ. ಬಗ್ತಾನೆ. ಹೀಗೆ ಏನ್ ಫೋನ್ ನೋಡ್ಕೊಂಡೇ ಬಗ್ಬೇಕಂತಿಲ್ಲ, ಬೇರೆ ಯಾವುದೇ ಕಾರಣಕ್ಕೆ ಹೀಗೂ ಸುಮ್ಮನೆ ಕೂತ್ಕೋಬಹುದು, ಕೂತ್ಕೊಳ್ಳೋರು ಈಗ ಓರೆ ಕೂತ್ಕೋಬಹುದು. ಇದನ್ನೇ ಪ್ರತಿ ದಿನದ ಅಭ್ಯಾಸ ಮಾಡ್ಬೋದು, ಸಣ್ಣ ಸಣ್ಣ ಕೆಲಸ. ಆದ್ರಿಂದ ಇದನ್ನ 90% ನಷ್ಟವಂತಾರ ಮನುಷ್ಯ. ಯಾಕೆಂದ್ರೆ ಈ ದೇಹ ಯಾವ ರೀತಿಯಾಗಿ ನೀವು ಕೂರ್ತೀರೋ ಅದೇ ರೀತಿಯಾಗಿ ಈಗ ಒಂದು ಮುದ್ರೆಯನ್ನ ಮಾಡ್ತಾ ಕೂತ್ಕೊಂಡ್ರೆ ಏನಾಗುತ್ತೆ, ಆ ಮುದ್ರೆಯಲ್ಲಿ ಇರ್ತಕ್ಕಂಥ ಎನರ್ಜಿ ಬರುತ್ತೆ. ಧ್ಯಾನವನ್ನ ಮಾಡ್ತಾ ಕೂತ್ಕೊಂಡ್ರೆ ಏನು, ಒಂದ್ ವಾರ ಧ್ಯಾನ ಮಾಡಿದ್ರೆ ಸಾಕು, ಮನುಷ್ಯನಲ್ಲಿ ಎಷ್ಟು ಪರಿವರ್ತನೆ. ಅಂಥದ್ರಲ್ಲಿ ಒಬ್ಬ ಮನುಷ್ಯ ಈಗ ಮೂಲೆಗೆ ಹಿಂಗ್ ಹೊರ್ಕೊಂಡಂಗ್ ಕೂರೋದು, ಹಿಂಗ್ ಬಕ್ಕೊಂಡಂಗ್ ಕೂರೋದು, ಹಿಂಗ್ ಕೂರೋದು, ಈ ತರ ಎಲ್ಲ ಕೂರೋದು, ನಿಲ್ಲೋದು, ವಿಚಿತ್ರವಾಗಿ ಮಲ್ಕೊಳ್ಳೋದು, ವಿಚಿತ್ರವಾಗಿ ನಡೆಯೋದು, ಹೇಗೇಗೋ ಆಡೋದು, ಮಾತಲ್ಲಿ ಹೇಗೇಗೋ ಆಡೋದು, ನೋಟ, ಈ ತರದಲ್ಲೆಲ್ಲ ಏನು ಒಂದು ರೀತಿಯಾಗಿ ವಿಚಿತ್ರ ಮತ್ತು ವಿಕಾರತೆ ಅಲ್ಲಿ ಉಂಟಾಗುತ್ತೆ. ಒಂದು ವಾರದ ಧ್ಯಾನದ ಕಾರ್ಯದಿಂದ ಒಂದು ದೇಹ ಸಕಾರಾತ್ಮಕ ಸ್ಥಿತಿಗೆ ಬರುತ್ತೆ ಅಂದ ಮೇಲೆ ಈ ಮನುಷ್ಯ ಕೂರ್ತಕ್ಕಂತಹ, ನಡಿತಕ್ಕಂತಹ, ನುಡಿತಕ್ಕಂತಹ ನಡೆ ನುಡಿಯಲ್ಲಿ ವರ್ಷಾಂತರದವರೆಗೂ ಕೂಡ ಅದೇ ರೀತಿಯಾದಂತಹ ಆಚರಣೆ. ಉದಾಹರಣೆಗೆ ತಗೊಳ್ಳಿ, ಯಾವ್ದಾದ್ರು ಕಟ್ಟೆ ಪಂಚಾಯಿತಿ ಅಂತ ಇದ್ರೆ ಅದು ಏನು ಹಳ್ಳಿನಲ್ಲೇ ಆಗ್ಬೇಕಂತ ಅಲ್ಲ, ಟೌನಲ್ಲೂ ಇರ್ತಾರೆ ಹುಡುಗರು, ಹೋಗಿ ಕೂತ್ಕೋತಾರೆ, ಹೇಗೇಗೋ ವಕ್ರ ವಕ್ರವಾಗಿ ಹೋಗಿ ಕೂತ್ಕೋತಾರೆ, ಮಂಡಿ ಹಿಂಗೆ ಕುಕ್ರಗಾಲಲ್ಲಿ ಟಾಯ್ಲೆಟಿಗೆ ಕೂತ್ಕೋತಾರಲ್ಲ ಹಂಗ್ ಕೂತ್ಕೋತಾರೆ, ಇನ್ನೊಂದ್ ಕಾಲ್ ಕೆಳಗ್ ಬಿಟ್ಕೋತಾರೆ, ಇನ್ನೊಂದ್ ಕಾಲ್ ಮೇಲ್ ಇಟ್ಕೋತಾರೆ, ಹಿಂಗ್ ಕೂತ್ಕೋತಾರೆ, ಇನ್ನೊಂದ್ ಸಿಗರೇಟ್ ಸೇದ್ವಾಗ ಹಿಂಗ್ ಗೋರೆ ವಕ್ರವಾಗಿ ಕೂತ್ಕೋತಾರೆ, ಮಾತಾಡೋ ಕೂತ್ಕೋತಾರೆ, ಕುಡಿವಾಗ ಕೂತ್ಕೋತಾರೆ, ನಿಲ್ವಾಗ ಕೂತ್ಕೋತಾರೆ, ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋ ಕೂತ್ಕೋತಾರೆ. ಇದೇನಾಗತ್ತೆ, ಇದು ಕಂಟಿನ್ಯೂ ಆಗ್ತಾನೆ. ಹೆಣ್ಮಕ್ಳು ಕೂಡ ಅಷ್ಟೇ, ಅವ್ರವ್ರ ಮನೇದ್ ಮಾತಾಡ್ಬೇಕಂದ್ರೆ ಇವ್ರ ಇವ್ರ ಮಾತಾಡ್ಬೇಕಂದ್ರೆ ವಕ್ರವಾಗಿ ಕೂತ್ಕೋತಾರೆ, ಹೀಗ್ ನಿಂತ್ಕೋತಾರೆ, ಗೇಟಲ್ಲಿ ನಿಂತ್ಕೋತಾರೆ, ಅಲ್ಲಿ ನಿಂತ್ಕೋತಾರೆ, ಮನೇಲಿ ನಿಂತ್ಕೋತಾರೆ, ಕೂತ್ಕೋತಾರೆ, ಕುತ್ತಿಗೆ ಕೈ ಹಾಕ್ತಾರೆ, ತಲೆ ಮೇಲೆ ಕೈ ಹಾಕ್ತಾರೆ, ಏನೇನೋ ಒಂದ್ ಕತೆ ಎದುರಿಸ್ಕೋತಾರೆ ಅಲ್ವಾ. ಇದೆಲ್ಲ ಕಂಟಿನ್ಯೂಸ್ ಆಗತ್ತಾನೆ. ಚಟ ಇರ್ತಕ್ಕಂತಹ ಜನಗಳಿಗೆ ಇದೆಲ್ಲ ಕಂಟಿನ್ಯೂಸ್ ಆಗುತ್ತೆ. ಆ ಚಟ ಅಂದ್ರೇನು, ಇದು ಮಾತ್ರ, ಈ ಬೀಡಿ ಇದು ಮಾತ್ರ ಅಲ್ಲ ಚಟ, ಇನ್ನೊಬ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಸಮಯ ಹರಣ ಮಾಡ್ಕೊಳ್ತಕ್ಕಂಥದ್ದು, ಹರಣ ಅಂದ್ರೆ ಕಳ್ಕೊಳ್ತಕ್ಕಂಥದ್ದು, ಸಮಯವನ್ನ ತನ್ನ ಕಲ್ಯಾಣಕ್ಕೆ ಬಳಸೋದಿಲ್ಲ, ಹಾಳು ಮಾಡ್ಕೊಳ್ತಕ್ಕಂಥದ್ದು, ಅವಿವೇಕದ ನಡೆಯನ್ನ ನಡೀತಕ್ಕಂಥ ಕಾರ್ಯವನ್ನ ಯಾರು ಮಾಡ್ತಾ ಇರ್ತಾರೆ, ಇದೆಲ್ಲ ಕೂಡ ಆ ದೇಹ ನಷ್ಟಕ್ಕೆ ಜೀವಾತ್ಮದ ಪ್ರಗತಿಗೆ ಅಡ್ಡಿಯಾಗುತ್ತೆ. ದೇಹ ನಷ್ಟಕ್ಕೆ ಕಾರಣ ಆಗುತ್ತೆ, ಜೀವಾತ್ಮದ ಪ್ರಗತಿಗೆ ಅಡ್ಡಿಯಾಗುತ್ತೆ. ಯಾಕೆ? ಶ್ರಮ ಪಡ್ಬೇಕು. ಶ್ರಮ ಪಟ್ಟಂತ ಪಕ್ಷದಲ್ಲಿ ಲಭ್ಯವಾಗೋದು ಹಸ್ತರೇಖೆಯನ್ನ ನೀವು ನಂಬಬೇಡಿ ಅಂತ ಹೇಳೋದನ್ನ ನೀವು ಕೇಳಿದ್ದೀರಾ, ಅದು ಸತ್ಯಾನೇ. ಹಸ್ತರೇಖೆ ನಿರ್ಮಾಣ ಆಗೋದು ನೀವು ಶ್ರಮ ಪಟ್ಟರೆ, ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ರೇಖೆಗಳು, ಕೆಟ್ಟ ಕೆಲಸ ಮಾಡಿದ್ರೆ ಅದಕ್ಕೆ ಹಾನಿ ಆಗ್ತಕ್ಕಂತಹ ರೇಖೆಗಳೇ ನಿರ್ಮಾಣ ಆಗ್ತಾವೆ. ಇಲ್ಲಿ ನಿರ್ಮಾಣ ಆಗೋದಕ್ಕೆ ನಿಮ್ಮ ಕೆಲಸಗಳು ಆಗ್ಬೇಕು. ಡೆಡಿಕೇಶನ್ ಮುಖ್ಯ, ಶ್ರಮ ಮುಖ್ಯ, ಶ್ರಮಿಕತನ ಮುಖ್ಯ. ಆ ಶ್ರಮಿಕತನ ಹಾನಿಕಾರಕ ಲಭ್ಯ ಮಾಡಿದಾಗ ಅಂದ್ರೆ ನೀವು ಇನ್ನೊಬ್ರ ಬಗ್ಗೆ ಮಾತನಾಡ್ತಾ ಕೂತ್ಕೋತೀರಿ, ಇಲ್ಲ ನಿಮ್ಗೆ ಹಾನಿ ಮಾಡ್ಕೊಳ್ತಕ್ಕಂಥದ್ದ, ಕೇವಲ ಸಮಯ ಹಾಳು ಮಾಡ್ತಕ್ಕಂಥ, ವ್ಯರ್ಥ ಮಾಡ್ತಕ್ಕಂಥ ಸಮಯಕ್ಕೆ ಕೂತ್ಕೋತೀರ. ಇದರಿಂದ ಏನಾಗುತ್ತೆ? ಭೂಮಿ ಆಕಾಶದ ತತ್ವಗಳು ಸಮಾನಾಂತರವಾಗಿ ಸಾಗಿ ಆ ಜೀವಾತ್ಮವನ್ನ ಸ್ಟ್ರಾಂಗ್ ಆಗಿ ನಡೆಸ್ತಕ್ಕಂಥದ್ದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಯಾವ ವಿಷಯಗಳನ್ನ ಸಕಾರಾತ್ಮಕವಾಗಿ ತಗೊಂಡು ಈ ದೇಹ ಎಂಬತಕ್ಕಂಥ ಯಂತ್ರವನ್ನ ಸ್ಟ್ರಾಂಗ್ ಆಗಿ ನಡೆಸ್ಬೇಕು, ಅದಕ್ಕೆ ಬೇಕಾದಂಥ ಸಂಕಲ್ಪಗಳೇ ಲಭ್ಯವಾಗೋದಿಲ್ಲ. ಬೇಡದ ವಿಷಯಗಳನ್ನ ಈಗ ನೀವು ನೋಡಿ, ಮನೆಯಲ್ಲೇ ಕೂತ್ಕೊಂಡು ಅಥವಾ ಗಂಡಸರಾಗಿರ್ಬೋದು ಹೆಂಗಸರಾಗಿರ್ಬೋದು, ಅವರ ಚೌಕಟ್ಟ ಒಳಗಡೆ ಇದ್ರೆ ಅವರನ್ನು ಯಾವುದೇ ಒಂದು ಸಾಮಾಜಿಕ ಕಾರ್ಯಗಳಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ. ಧಾರ್ಮಿಕ ರಾಜಕೀಯ ಕಾರ್ಯಗಳಲ್ಲಿ, ಚಿತ್ರರಂಗ, ಆಟ ಅಥವಾ ಯಾವುದೇ ವಿಭಾಗದಲ್ಲಿ, ಕಾರ್ಯಕ್ಷೇತ್ರದಲ್ಲಿ, ಕ್ರೀಡೆ ಇತ್ಯಾದಿ ಚಟುವಟಿಕೆಗಳೆಲ್ಲ ಅವ್ರನ್ನ ನೋಡ್ಲಿಕ್ಕೆ ಆಗೋದಿಲ್ಲ. ಅವ್ರು ಹುಟ್ಟಾಗ್ಲಿಂದಾನು ಹೀಗೇನೆ ಅಂತ ಅವರ ಸೀಮಿತಗೊಳಿಸ್ಕೊಂಡ್ರು ಅವ್ರ ವಿಷಯಗಳನ್ನ ಮನೆಯಲ್ಲಿ ಇಟ್ಕೊಂಡ್ರು ಅವರಲ್ಲೇ ಉಳ್ಕೊಂಡ್ರು ಅಲ್ವಾ? ಅದಕ್ಕೆ ಸಂಕಲ್ಪಗಳು ಎಂಬತಕ್ಕಂಥದ್ದು ಶ್ರೇಯಸ್ಸನ್ನ ನೀಡುತ್ತೆ. ಮನುಷ್ಯ ಚಿಕ್ಕ ಚಿಕ್ಕ ವಿಷಯಗಳನ್ನ ಪ್ರಯತ್ನವನ್ನೇ ಮಾಡದಿದ್ರೆ ಸಕಾರಾತ್ಮಕ ಕಾರ್ಯಗಳಿಗೆ ಖಂಡಿತ ಲಭ್ಯ ಆಗೋದಿಲ್ಲ. ನಿಮ್ಮ ಹಣೆ ಬರ, ನಿಮ್ಮ ಕೈ ರೇಖೆ, ನೀವೇ ರಚನಾಕಾರರು, ನೀವೇ ಬ್ರಹ್ಮ. ಹಾಗಾಗಿ ಕೂರ್ತಕ್ಕಂಥದ್ದು, ನಿಲ್ತಕ್ಕಂಥದ್ದು, ಯಾವ ವ್ಯವಹರಣೆಗಳು ಕೂಡ ಶಿಸ್ತುಬದ್ಧವಾಗಿಲ್ಲದಿದ್ದಂತಹ ಪಕ್ಷದಲ್ಲಿ, ಸಕಾರಾತ್ಮಕವಾಗಿಲ್ಲದಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನಿಗೆ ಏಳಿಗೆ ಮತ್ತು ಕಲ್ಯಾಣವನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನವನಿರ್ಮಾಣವನ್ನ ಮಾಡಿಕೊಳ್ತಕ್ಕಂಥ ಬ್ರಹ್ಮ ನಿಮ್ಮ ಬಗ್ಗೆ ನೀವೇ ಆಗಿದ್ದೀರಾ. ಆ ಕಾರಣಕ್ಕೆ ಸರಿಯಾದಂಥ ಮಾತು, ಸರಿಯಾದಂಥ ಸಂಕಲ್ಪಗಳನ್ನ ಸ್ವೀಕರಿಸ್ತಕ್ಕಂಥದ್ದು, ಸರಿಯಾದಂಥ ಆಚರಣೆಯನ್ನ ಮಾಡ್ತಕ್ಕಂಥದ್ದು, ಸಮಯದ ಸದುಪಯೋಗ, ಸಮಯವನ್ನು ವ್ಯರ್ಥ ಮಾಡದೇ ಇರ್ತಕ್ಕಂಥದ್ದು, ದೇಹಕ್ಕೆ ಬೇಕಾದಂಥ ಪಂಚಭೂತದ ಶಕ್ತಿ ಸಕಾರಾತ್ಮಕವಾಗಿ ಲಭ್ಯವಾಗುವಂತೆ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಕ್ಕಂಥದ್ದು, ವಾಕ್ ಮಾಡಿ, ಜಾಗಿಂಗ್ ಮಾಡಿ, ಯೋಗ ಮಾಡಿ, ಧ್ಯಾನ ಮಾಡಿ. ಯಾಕೆ ಯೋಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಿಂಗೋ ಕೂತ್ಕೋತೀರಾ ಯೋಗ ಮಾಡ್ಲಿಕ್ಕೆ? ಇಲ್ಲ, ಶರೀರದ ದಂಡನೆಯನ್ನ ಮಾಡ್ತೀರಾ. ದಂಡನೆ ಅಂದ್ರೆ ಶ್ರಮ. ಶರೀರವನ್ನ ದಂಡಿಸ್ತೀರಾ, ಶ್ರಮ ಜೀವನವನ್ನ ಮಾಡಿಸ್ತೀರಾ. ಯೋಗದ ಸಂದರ್ಭದಲ್ಲಿ ಆಂಗಲ್ ಎಲ್ಲ ಕರೆಕ್ಟ್ ಆಗಿರ್ತಾವೆ. ಅದರ ಅರ್ಥ ಏನು? ದೇಹವನ್ನ ಕರೆಕ್ಟ್ ಆಗಿ ಇಟ್ಟುಕೊಂಡಂತಹ ಪಕ್ಷದಲ್ಲಿ 5 ತತ್ವಗಳು ಅದಕ್ಕೆ ಸಕಾರಾತ್ಮಕವಾಗಿ ಸಹಕಾರವನ್ನು ಕೊಡ್ತಾ ಇದ್ದಾವೆ. ಆಗ ಪ್ರಗತಿ ಆಗತ್ತೆ ಅಂತ ಅರ್ಥ. ಹೆಲ್ತ್ ಚೆನ್ನಾಗಿರುತ್ತೆ, ಬುದ್ಧಿ ಚೆನ್ನಾಗಿರುತ್ತೆ, ನಡೆ ನುಡಿ ಚೆನ್ನಾಗಿರುತ್ತೆ, ಹೌದಲ್ವಾ? ಖಂಡಿತ. ಅದರಿಂದಾಗಿ ವಕ್ರವಾಗಿ ಕೂರ್ತಕ್ಕಂಥದ್ದು, ಬೇಡದನ್ನ ನೋಡ್ತಕ್ಕಂಥದ್ದು, ಬೇಡದನ್ನ ಮಾತಾಡ್ತಕ್ಕಂಥದ್ದು, ಬೇಡದನ್ನ ಕೇಳ್ತಕ್ಕಂಥದ್ದು, ಬೇಡದನ್ನ ಆಲೋಚನೆಯನ್ನ ಮಾಡ್ತಕ್ಕಂಥದ್ದು, ಅಶುದ್ಧ ವಾತಾವರಣದಲ್ಲಿ ಇರ್ತಕ್ಕಂಥದ್ದು. ಅಶುದ್ಧ ವಾತಾವರಣ ಅಂದ್ರೆ ಕೆಸರಿನಿಂದ ಕೂಡಿರ್ತಕ್ಕಂಥ, ಕೊಳಕಿನಿಂದ ಕೂಡಿರ್ತಕ್ಕಂಥ, ದೂಷಿತ ಹೊಗೆಯಿಂದ ಕೂಡಿರ್ತಕ್ಕಂಥ ವಾತಾವರಣ, ಜಾಗ, ಜನ, ಪರಿಸರವೂ ಹೌದಾಗಿದೆ. ಅಂಥದ್ರಿಂದ ಮುಕ್ತರಾಗಿ ಯಾವ ಕೆಟ್ಟ ವಿಷಯಗಳು ಟಿವಿನಲ್ಲಿ ಬರ್ತಾ ಇರ್ತಾವೆ, ಪೇಪರಲ್ಲಿ ಬರ್ತಾ ಇರ್ತಾವೆ, ಬೇರೆ ಮಾಧ್ಯಮಗಳಲ್ಲಿ ಬರ್ತಾವೆ, ಯೂಟ್ಯೂಬಲ್ಲಿ ಬರ್ತಾವೆ, ಆ ಕೆಟ್ಟದ್ದು ನಿಮ್ಮ ಜೀವಾತ್ಮವನ್ನ ಹಾಳು ಮಾಡುತ್ತೆ ಅನ್ನೋದಾದ್ರೆ ಅಂತ ಎಲ್ಲ ವಿಷಯಗಳನ್ನ ಬಿಟ್ಟು ನಿಮ್ಮ ಪಂಚತತ್ವಕ್ಕೆ ಯಾವುದು ಶಕ್ತಿಯನ್ನ ಕೊಡಬೇಕು, ಯಾವುದು ಆ ಪಂಚತತ್ವಕ್ಕೆ ಮ್ಯಾಚಿಂಗ್ ಆಗ್ತಕ್ಕಂಥ ಸಕಾರಾತ್ಮಕ ಶಕ್ತಿ, ಅದರ ಸೇವನೆಯನ್ನು ಅವಶ್ಯವಾಗಿ ಮಾಡಿ. ಚಿಕ್ಕ ಚಿಕ್ಕ ಕಾರ್ಯಗಳೇನಾಗುತ್ತೆ, ನೀವು ದಿನದಿಂದ ದಿನಕ್ಕೆ ಅದೇ ರೀತಿಯಾದಂಥ ಅಭ್ಯಾಸವನ್ನು ಮಾಡ್ಕೊಂಡ್ರೆ ಅದು ನಿಮ್ಮನ್ನ ನಿರ್ಮಾಣ ಮಾಡಿ ಅದರಂತೆ ನಡೆಸುತ್ತೆ. ಅದಕ್ಕೋಸ್ಕರ ನಾನು ಮೊದಲೇ ಕೊಟ್ಟಂತ ಉದಾಹರಣೆ ಏನಿದೆ, ಯಾರು ಯಾವ ಕಾರ್ಯವನ್ನ ಮಾಡ್ತಾ ಮನೆಯಲ್ಲೇ ಸೀಮಿತವಾಗಿರ್ತಾರೆ ಅವರು ಸಾಯೋವರೆಗೂ ಹಾಗೇನೆ. ಯಾರು ತನ್ನ ಜೀವನವನ್ನ ಸ್ವಲ್ಪ ಶ್ರಮ ಪಟ್ಕೊಂಡು ಹೊರಗಡೆ ತರ್ತಾರೆ, ಅದರಲ್ಲಿ ಯಶಸ್ಸಾಗ್ತಕ್ಕಂಥ ಕಾರ್ಯಕ್ಕೆ ದಿಟ್ಟತನದಿಂದ ಸಕಾರಾತ್ಮಕವಾಗಿರ್ತಾರೆ, ಅವರಿಗೆ ಸಕಾರಾತ್ಮಕತೆ ಲಭ್ಯ ಆಗುತ್ತೆ. ಅದರಿಂದ ಚಿಕ್ಕ ಚಿಕ್ಕ ಕಾರ್ಯಗಳೆಲ್ಲವೂ ಕೂಡ ಮನುಷ್ಯನಿಗೆ ಹಾನಿ ಉಂಟು ಮಾಡುತ್ತೆ. ಯಾವ ರೀತಿಯಾಗಿ ಬೇಡದ ರೀತಿಯಾಗಿ ಅದರ ಆಚರಣೆಯನ್ನ ಮಾಡಿದ್ರೆ. ನಿಮಗೆ ಆಕಾಶ ತತ್ವ ಸಕಾರಾತ್ಮಕ ಸಿಗಬೇಕಂದ್ರೆ ಆ ಒಂದು ಶುದ್ಧ ಪರಿಸರ ವಾತಾವರಣದಲ್ಲಿ ನಿಮ್ಮನ್ನ ನೀವು ಸ್ಟೇಬಲ್ ಆಗಿ ನೇರವಾಗಿ ಇಟ್ಕೊಳ್ತಕ್ಕಂಥದ್ದು ಅಗತ್ಯ ಇದೆ. ಯಾಕೆಂದ್ರೆ ನಿಮ್ಮನ್ನ ದೇಹದಾಗಿ ರೂಪದಿಂದ ನೀವು ನೋಡ್ತಕ್ಕಂಥದ್ದಲ್ಲ, ಈ ದೇಹದ ಚಲನೆಯನ್ನ ಮಾಡ್ತಕ್ಕಂಥ ಕಣ್ಣಿಗೆ ಕಾಣದಿರ್ತಕ್ಕಂಥ ಸೂಕ್ಷ್ಮ ಶರೀರ, ಅದಕ್ಕೆ ಆರೋಗ್ಯ ಬೇಕು, ಅದಕ್ಕೆ ಶಕ್ತಿ ಬೇಕು, ಅದಕ್ಕೆ ಜ್ಞಾನ ಬೇಕು ಅಂದ್ರೆ ಅದಕ್ಕೆ ಸಕಾರಾತ್ಮಕವೇ ಬೇಕು. ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತ ನಕಾರಾತ್ಮಕ ಆಚರಣೆಯಿಂದ ಅದು ಕುಗ್ಗುತ್ತೆ, ರೋಗ ರುಜಿನಗಳಿಗೆ ತುತ್ತಾಗುತ್ತೆ, ಮಾನಸಿಕ ಸಮಸ್ಯೆಗಳಿಗೆ ತುತ್ತಾಗುತ್ತೆ. ದೇಹ ಯಾವಾಗ ಶುದ್ಧ ಆಗುತ್ತೆ, ಜೀವಾತ್ಮ ಶುದ್ಧವಾಗುತ್ತೆ ಅಂತ ಸಂದರ್ಭದಲ್ಲಿ ಹಣ ಕೈ ಹಿಡಿಯೋದಿಲ್ಲ, ಯಶಸ್ಸು ಲಭ್ಯ ಆಗೋದಿಲ್ಲ, ಕೀರ್ತಿ ಪ್ರತಿಷ್ಠೆ ಲಭ್ಯ ಆಗೋದಿಲ್ಲ, ನಿಮ್ಮಲ್ಲಿ ಆ ಒಂದು ಜಾಣ್ಮೆ ನಡೆ ನುಡಿ ಇರೋದಿಲ್ಲ, ಜೀವನವನ್ನು ನಿರ್ವಹಣೆಯನ್ನು ಮಾಡ್ಕೊಳ್ತಕ್ಕಂಥ ಆಚಾರ ವಿಚಾರ, ಈ ಒಂದು ಕಾಂಬಿನೇಷನ್ ಮಾತು ಕತೆ ನಡೆ ನುಡಿ ಆಚಾರ ವಿಚಾರಗಳಲ್ಲಿ ಇದರಲ್ಲಿ ಪ್ರಗತಿ ಬರೋದಿಲ್ಲ, ಸಕಾರಾತ್ಮಕ ಇರೋದಿಲ್ಲ. ಅದರಿಂದ ಏನಾಗುತ್ತೆ, ಮನುಷ್ಯನಿಗೆ ಯಶಸ್ಸು ಲಭ್ಯ ಆಗೋದಿಲ್ಲ, ಜೀವನ ನಷ್ಟ ಆಗ್ತಕ್ಕಂಥದ್ದಾಗುತ್ತೆ. ಆ ಕಾರಣಕ್ಕೆ ದೇಹದ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಸೂಕ್ಷ್ಮ ಶರೀರದ ಸ್ಥಿತಿ ಚೆನ್ನಾಗಿರ್ಬೇಕು. ಸೂಕ್ಷ್ಮ ಶರೀರದ ಸ್ಥಿತಿ ಚೆನ್ನಾಗಿದ್ರೆ ಕಾರಣ ಶರೀರ ಆಭಾಮಂಡಲ ಮತ್ತೆ ನಿಮ್ಮ ಆತ್ಮಕ್ಕನುಗುಣವಾಗಿ ಕಾರಣದ ಸ್ಥಿತಿ ಎಷ್ಟು ಮಟ್ಟಿಗಿರುತ್ತೆ ಅದೆಲ್ಲ ಸಕಾರಾತ್ಮಕವಾಗಿರುತ್ತೆ. ಆಗ ಅನ್ಯ ದುಷ್ಟಶಕ್ತಿಗಳ ಹಾವಳಿ ಕೂಡ ಆಗೋದಿಲ್ಲ. ನೀವು ಕೂರ್ತಕ್ಕಂಥದ್ದು, ನಿಲ್ತಕ್ಕಂಥದ್ದು, ಆಹಾರ ಸೇವನೆ, ಮಾತಿನ ಸೇವನೆ, ವಿಷಯಗಳ ಸೇವನೆ, ನಿಮ್ಮ ಆಚರಣೆಯ ಕಾರ್ಯ, ಇದೆಲ್ಲವೂ ಕೂಡ ಇಂಪಾರ್ಟೆಂಟ್ ಇದೆ. ಇದನ್ನ ಸಕಾರಾತ್ಮಕ ತಗೊಳ್ಳಿ. ಯಾವುದು ನಕಾರಾತ್ಮಕವಾಗಿದೆ ಅದು ಹಾನಿಯನ್ನು ಉಂಟು ಮಾಡುತ್ತೆ. ಕೇವಲ ದೇಹವನ್ನ ಮನುಷ್ಯನನ್ನಾಗಿ ನೀವು ನೋಡಬಾರ್ದು. ಇದೊಂದು ಆಟೋಮ್ ಬಾಂಬ್ ಇದ್ದಾಗೆ, ಪರಮಾಣು ಬಾಂಬ್ ಇದ್ದಾಗೆ, ಬೇಕಂದ್ರೆ ಸಿಡಿಯುತ್ತೆ. ಇದೊಂದು ಹೂವಿದ್ದಾಗೆ, ಬೇಕಂದ್ರೆ ಅರಳುತ್ತೆ. ಶಾಂತಿ, ಶಕ್ತಿ ಎಲ್ಲವೂ ಕೂಡ ಇದರಲ್ಲಿದೆ. ಹಾಗಾಗಿ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ನಿಮ್ಗೆ ಯಾವ್ದು ಬೇಕೋ ಅದರ ನಿರ್ಮಾಣ. ಶಾಂತಿ, ಶಕ್ತಿ ಜೊತೆ ಜೊತೆಗೆ ಇರಲಿ, ಜ್ಞಾನ ಜೊತೆ ಜೊತೆ ಇರಲಿ, ಆಗ ಕಲ್ಯಾಣ. ಯಾವ ರೀತಿಯಾಗಿ ಈ ಪಂಚತತ್ವದ ದೇಹವನ್ನ ಪರಮತತ್ವವನ್ನಾಗಿ ಬದಲಾಯಿಸ್ತಕ್ಕಂಥ ಕಾರ್ಯವನ್ನ ನೀವು ಮಾಡಿ. ಪಂಚತತ್ವ ಬದಲಾಗಬೇಕು ಪರಮತತ್ವಕ್ಕೆ ಅಂದ್ರೆ ಸಕಾರಾತ್ಮಕತೆಯೇ ಬೇಕು. ಹಾಗಾಗಿ ಸಕಾರಾತ್ಮಕತೆಯನ್ನೇ ಸ್ವೀಕರಿಸ್ತಕ್ಕಂಥ ವಿಧಾನಕ್ಕೆ ಕಾರ್ಯ ಮಾಡಿ. ಕೂರ್ತಕ್ಕಂಥ ನಿಲ್ತಕ್ಕಂಥ ವಿಧಾನದಲ್ಲಿ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಅವಶ್ಯವಾಗಿ ಈ ಜನಗಳ ರಾಶಿ ಏನಿದೆ ಇದೇ ಈ ಭೂಮಂಡಲಕ್ಕೆ ಆಸ್ತಿ. ಇಲ್ಲೆಲ್ಲ ಬದುಕ್ಬೇಕಂದ್ರೆ ಜನಗಳ ರಾಶಿ ಆರೋಗ್ಯಪೂರ್ಣವಾಗಿರ್ಬೇಕು.
ಈ ಜನಗಳ ರಾಶಿ ಆರೋಗ್ಯಪೂರ್ಣವಾಗಿರ್ಬೇಕು, ದೇಹ ಎಲ್ಲ ಸ್ವಸ್ಥವಾಗಿರ್ಬೇಕು, ಬುದ್ಧಿ ಸ್ವಸ್ಥವಾಗಿರ್ಬೇಕು. ಆಗ ಸಮಾಜದಲ್ಲಿ ಶಾಂತಿ ಸಮಾಧಾನದಿಂದ ಇರ್ಲಿಕ್ಕೆ ಆಗೋದು. ಅದರಿಂದಾಗಿ ದೇಹವನ್ನಾಗಿ ನೋಡದೆ ಆಸ್ತಿಯನ್ನಾಗಿ ನೋಡಿ, ಆಸ್ತಿಯನ್ನಾಗಿ ಪರಿಣಮಿಸಿ, ಅದಕ್ಕೆ ಪರಿವರ್ತನೆಯನ್ನ ನೀವು ಮಾಡಿ. ಆಚಾರ ವಿಚಾರ, ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಇದ್ದಂಥ ಪಕ್ಷದಲ್ಲಿ ಶಿಸ್ತಿನಿಂದ ಕೂರ್ಸ್ತದೆ. ಹಾಗಂತ ಏನು ಅವರನ್ನೇನು ಹೀಗೆ ಸ್ಟೇಬಲ್ ಆಗಿ ಮಾಡಿ ಅಂತ ಅಲ್ಲ. ದೇಹಕ್ಕೆ ಎಷ್ಟು ಸಕಾರಾತ್ಮಕ ಬೇಕು ಅಷ್ಟು ಆಚರಣೆಯನ್ನು ಸಕಾರಾತ್ಮಕವಾಗಿ ಅವುಗಳಿಗೆ ನೀಡಿ. ಮಕ್ಕಳು ಗಿಡವಾಗಿ ಬಗ್ಗೋದು ಮರವಾಗಿ ಬಗ್ಗೀತೆ, ಹಾಗೆ ಗಿಡವಾಗಿ ಬಗ್ಗಿಸ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಮರ ಆದಾಗ ಬಗ್ಗೋದಿಲ್ಲ. ಯಾರಿಗೆ 20-25 ವರ್ಷ ಇರುತ್ತೆ ಅವನು ಹುಡುಗನ ಹುಡುಗಿನ ಬಗ್ಸಿ ನೋಡೋಣ. ಅವರು ವಿದ್ಯಾಭ್ಯಾಸ ಕಲ್ತು ಏನಾದ್ರು ಜಾಬ್ ಮಾಡ್ತಾ ಇದ್ರೆ ಅಪ್ಪ ಅಮ್ಮನ ಮಾತು ಕೇಳೋದಿಲ್ಲ. ನಾವು ಚಿಕ್ಕವರಿದ್ದಾಗ ನಾವು ಆಸ್ತಿ ತಂದಿಲ್ಲ, ಹಣ ತಂದಿಲ್ಲ, ಆದ್ರೂ ಕೂಡ ನಮ್ಮ ಅಪ್ಪ ಅಮ್ಮನ ನಮ್ಮನ್ನ ಪೋಷಣೆಯನ್ನ ಮಾಡಿದ್ದಾರೆ. ಯಾವುದೇ ನಿರ್ಗತಿಕ ಸ್ಥಿತಿಯಲ್ಲಿ ಬಂದಂತಹ ಸಂದರ್ಭದಲ್ಲೂ ನಮ್ಮನ್ನ ಕೈ ಹಿಡಿದು ಕಾಪಾಡಿದ್ರೆ 25 ವರ್ಷ ಆಗಿದೆ. ಇವತ್ತು ನಾವು ಅವರನ್ನ ಹಾಗೆ ಮಾತಾಡಬಾರ್ದು ಅನ್ನೋ ಬುದ್ಧಿ ಅವರಿಗೆ ಬರೋದಿಲ್ಲ. ಹಣ ತಂದಿಲ್ಲ, ಐಶ್ವರ್ಯ ತಂದಿರೋದಿಲ್ಲ, ನಿರ್ಗತಿಕ ಸ್ಥಿತಿನಲ್ಲಿ ಬಂದಿರ್ತಾರೆ, ಆದ್ರೂ ಅಪ್ಪ ಅಮ್ಮ ಸಾಕಿರ್ತಾರೆ. ಅದನ್ನ ಅರ್ಥ ಮಾಡ್ಕೋಬೇಕು ಮಕ್ಕಳಾದವರು. ವಯಸ್ಸಿಗೆ ಮೀಸೆ ಬಂದ ತಕ್ಷಣ ಅಥವಾ ಮಕ್ಕಳಿಗೆ ಜಡೆ ಬಂದ ತಕ್ಷಣ ತಂದೆ ತಾಯಿಯನ್ನ ನಿಷ್ಕೃಷ್ಟವಾಗಿ ನೋಡ್ತಕ್ಕಂಥದ್ದು ಅಲ್ಲ, ಅವಶ್ಯವಾಗಿ ಅದರ ಅರ್ಥವನ್ನ ಮಾಡ್ಕೋಬೇಕು. ನಿರ್ಗತಿಕರ ಸ್ಥಿತಿನಲ್ಲಿ ಮಕ್ಕಳು ಬಂದಿರ್ತಾರೆ, ಉಡ್ದಾರ ಕೂಡ ಇರೋದಿಲ್ಲ ಮಕ್ಕಳಿಗೆ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ. ಅಂತ ಸ್ಥಿತಿನಲ್ಲಿ ತಂದೆ ತಾಯಿ ಏನು ಇಲ್ಲದ ಸಂದರ್ಭದಲ್ಲಿ ಅವರು ಪಾಲನೆ ಪೋಷಣೆಯನ್ನ ಮಾಡ್ತಾರೆ ಅಂದ್ರೆ ದೊಡ್ಡವರಾದ ನಂತರದಲ್ಲೂ ಕೂಡ ಗಮನ ಹರಿಸ್ಬೇಕು. ಧೂಪದ ಪೌಡರ್ ಇತ್ಯಾದಿಗೆ ಇನ್ನೊಂದು ವಿಡಿಯೋದ ಅಂತಿಮ ಭಾಗವನ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.